ಟ್ಯಾಲೆಂಟ್ ಇದೆ, ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ಇಡೀ karnataka ದಲ್ಲಿ ಟ್ಯಾಲೆಂಟ್ ಇದೆ. ಬರೀ ಬೆಂಗಳೂರಿನಲ್ಲಿ ಮಾತ್ರನೇ ಅಂತಲ್ಲ, ಇಡೀ karnataka ದಲ್ಲಿ ಟ್ಯಾ ಟ್ಯಾಲೆಂಟ್ ಇದೆ. ಸೊ ನಿಮಗೆ ಯಾವ ಥರ ಸುನಿಲ್ ಜೋಶಿ ಅವ್ರು ಬಂದರು, ಅವಿನಾಶ್ ವೈದ್ಯನವ್ರು ಬಂದರು, ಅವರು ನಮ್ಮ ಎಮ್ ಸಿನಲ್ಲಿದ್ದಾರೆ ಅವಿನಾಶ್ ವೈದ್ಯನವರು. ಯಾವ ಥರ ನಮ್ಮ ಇವರು ದಾವಣಗೆರೆಯಿಂದ ಆರ್ ವಿನಯ್ ಕುಮಾರ್ ಬಂದರು, ಯಾವ ಥರ ಮೈಸೂರಿಂದ ಜವಗಲ್ ಶ್ರೀನಾಥ್ ಬಂದರು. ಸೊ ಆ ಥರ ಪರ್ಫಾರ್ಮೆನ್ಸ್ಗಳನ್ನ ಕೊಡಬೇಕು ನೀವು. Performance should speak for itself. ನಾನು ಇವರು hubli ಯಿಂದ ತೊಗೊಂಬಿಡ್ಬೇಕು ಅಥವಾ ತುಮಕೂರಿಂದ ತೊಗೊಂಬಿಡ್ಬೇಕು, ಆ ಥರ ಇರಬಾರ್ದು.
ಸರ್, ಪರ್ಫಾರ್ಮೆನ್ಸ್ ಸರ್
ಸೊ ಆ ಒಂದು ಭೇದ ಭಾವ ಇಲ್ಲ ನಮಗೆ.
ಬಟ್ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್
ಪರ್ಫಾರ್ಮೆನ್ಸ್ ಈಗ ನೀವು ಹೆಸರುಗಳು ಹೇಳಿದ್ರಲ್ಲ,
ಹೌದು.
ಬೇಕಲ್ಲ ಸರ್ ಪ್ಲೇಯರ್ಸ್ಗಳಿಗೆ.
ಅವರೆಲ್ಲರೂ ಬೆಂಗಳೂರಿಗೆ ಬಂದು ಅಲ್ಲಿ ಕ್ಲಬ್ಗಳಿಗೆ ಆಡಿದ ಮೇಲೇ ಅವ್ರು ಸೆಲೆಕ್ಟ್ ಆಗಿರೋದು. ಇಲ್ಲಿಂದ ಇಲ್ಲಿ ಕ್ಲಬ್ಗಳಿಂದ ಎಲ್ಲಿಂದ ಯಾರೂ ಆಗಿಲ್ಲ.
ಸೊ ನಾವು ಇಂಟರ್ ಝೋನಲ್ಸ್ ಮಾಡ್ತೀವಲ್ಲ, ಇಂಟರ್ ಝೋನಲ್ಸ್ ಮಾಡ್ತೀವಿ, ಅಲ್ಲಿ ಅಲ್ಲಿ ತೋರಿಸ್ಬೇಕು.
ಜೋನಲ್ಸ್ ಮಾಡ್ತೀರಾ ಸರ್, ಬಟ್
ಹೌದು, ನಾವು ಯಾರು ಕಮ್ಮಿ ಇಲ್ಲ ಅಂತ ತೋರಿಸ್ಬೇಕು. ಅದನ್ನೇ ಮಾಡಿದ್ದು ನಿಮ್ಮ ಸುನೀಲ್ ಜೋಶಿ, ಅದನ್ನೇ ಮಾಡಿದ್ದು ನಿಮ್ಮ ಆನಂದ್ ಕಟ್ಟಿ, ಅದನ್ನೇ ಮಾಡಿದ್ದು ನಿಮ್ಮ ಅವಿನಾಶ್ ವೈದ್ಯ, ಸಿರುಗುಪ್ಪಿ
ಸರ್, ಇಲ್ಲಿ ಕರೆಕ್ಟ್
ಅದಕ್ಕೆ ತಕ್ಕಂಗೆ ಇಲ್ಲಿ ಇಲ್ಲಿ ಇಲ್ಲಿಗೆ
ಸರ್. ಮ್ಯಾಚ್ಗಳು ನಡೀತಿಲ್ಲ ತ್ರೀ ಇಯರ್ಸಿಂದ,
ಆಮೇಲೆ ಕಾನ್ಸಂಟ್ರೇಟ್
ಇನ್ಫ್ರಾಸ್ಟ್ರಕ್ಚರು ಇಲ್ಲ ಒಂದನೇ ಒಂದು.
ಲಾಸ್ಟ್ ಮೂರು ವರ್ಷದಿಂದ
ಎರಡನೇದು, ಈ ಸರ್ತಿ ಅಂತ ಟೂರ್ನಮೆಂಟ್ಗಳೇ ಸರಿಯಾಗಿ ಆಗಲಿಲ್ಲ ನಿಮ್ಮ ಕೆ ಎಸ್ ಸಿ ಎದ್ದು.
ಹಂಗೆ ಹೇಳಿ ಅದನ್ನ ಅದನ್ನ ಮಾತಾಡಿ ನೀವು, ಅದನ್ನ ಮಾತಾಡಿ ನೀವು.
ಹಾಂ, ಒಂದು ಇದು ಇದರ ಜೊತೆ ಈಗೇನು ನೀವು ಆನಂದ್ ಕಟ್ಟಿ ಹೆಸರು ಹೇಳಿದ್ರಿ, ಅವಿನಾಶ್ ವೈದ್ಯರ ಹೆಸರು ಹೇಳಿದ್ರಿ, ಇವರೆಲ್ಲರೂ hubli ಎ ಕೆ ಇಂಡಸ್ಟ್ರೀಸ್ನಲ್ಲಿ ಆಡ್ತಿದ್ರು, ಕೆಲವೊಬ್ಬರು hubli ಸ್ಪೋರ್ಟ್ಸ್ನಲ್ಲಿ ಆಡ್ತಿದ್ರು.
ಅದಕ್ಕೆ ನಾನು ಕೇಳಿದ್ದು ಯಾವಾಗಿಂದ ಅಂತ ಕೇಳಿದೆ
ಇವ್ರು ಈ ಕ್ಲಬ್ಗಳನ್ನು ಬಿಟ್ಟು ಹೋಗಿ ಬೆಂಗಳೂರಿನ ಕ್ಲಬ್ಗೆ ಜಾಯಿನ್ ಆದಮೇಲೆ ಅವ್ರು ಸೆಲೆಕ್ಟ್ ಆಗಿರೋದು. ಇಲ್ಲಿ ಇಲ್ಲಿದ್ದಾಗ ಅವ್ರು ಸೆಲೆಕ್ಟ್ ಆಗಿಲ್ಲ.
ಸರ್. ನೋಡಿ ಸರ್, ಅವ್ರು ಬೆಂಗಳೂರಿಗೆ ಬಂದು ಆಡೋದಕ್ಕೆ ಕಾರಣನೂ ಏನು ಅಂತಂದರೆ, ಅವರು ಒಳ್ಳೆ ಟ್ಯಾಲೆಂಟ್ ಇತ್ತು ಅವ್ರಿಗೆ, ಒಳ್ಳೆ ಟ್ಯಾಲೆಂಟ್, ಎಬಿಲಿಟಿ ಮತ್ತು ಅಷ್ಟೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಅದಕ್ಕೋಸ್ಕರ ಬೆಂಗಳೂರಲ್ಲೂ ಬಂದು ಆಡ್ತಾಯಿದ್ರು. ಅವರು ಬೆಂಗಳೂರಿಗೆ ಬಂದು ಆಡಿದ್ರು ಸೆಲೆಕ್ಟ್ ಆಗಿರ್ತಾಯಿದ್ರು ಅವ್ರು ಖಂಡಿತವಾಗಿ. ಸೊ ಎರಡನ್ನೂ ತೊಗೊಂಡು ಮಾಡಿದ್ದಂತ ನಿಮಗೇನೋ ಅದಕ್ಕೆ ಇಷ್ಟ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ.
ಅಲ್ಲ ಈಗ
ಸೊ ಹಾಗೆ ಹೇಳ್ತಾನೆ ನಿಮಗೆ ಹಳೆ ಕಮಿಟಿಯವರು ಏನಂದ್ರೆ ಏನೂ ಮಾಡಲಿಲ್ಲ ನಿಮಗೆ ಲಾಸ್ಟ್ ಮೂರು ವರ್ಷ. ಹಾಂ, ಅದನ್ನು ನಾವು ಆನ್ಸರ್ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಮಾಡೋರು ಅದನ್ನು ಆ ತಪ್ಪನ್ನ ನಾವು ಮಾಡೋದು ಇಲ್ಲ. ಒಂದು, ಅವ್ರು ಮಾಡಿದ ತಪ್ಪಿಗೆ ನಾನು ಆನ್ಸರ್ ಕೊಡೋಕ್ಕೂ ಆಗೋದಿಲ್ಲ, ಅದಕ್ಕೆ ನಾನು ಇರಲಿಲ್ಲ ಅಲ್ಲಿ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ನೀವು. ಲಾಸ್ಟ್ ಮೂರು ವರ್ಷ ಏನಾಯ್ತು, ಹಿಂಗೆ ಆಗೋಯ್ತು, ಹಂಗಾಗೋಯ್ತು, ನಾವೇನು ಮಾಡೋಕ್ಕಾಗತ್ತೆ ಅದಕ್ಕೆ? ನಾವು ಬಂದಿರೋದೇ ಅದಕ್ಕೋಸ್ಕರ, ಆ ಸರಿ ಮಾಡೋದಕ್ಕೆ ಬಂದಿರೋದು ನಾವು, ಜಾಸ್ತಿ cricket ಆಡಿಸೋದಕ್ಕೆ ಬಂದಿರೋದು ನಾವು, ಒಳ್ಳೆ ಒಂದು ಅವಕಾಶ ಮಾಡ್ಕೊಡೋದಕ್ಕೆ ಬಂದಿರೋದು ನಾವು. ಆ್ಯಂಡ್ ಯಾವ ಒಂದು ಪ್ರತಿಭೆಗೆ ಯಾವ ಒಂದು ಜಾಗದಿಂದ ಪ್ರತಿಭೆ ಇದೆಯೋ ಆ ಪ್ರತಿಭೆಗೆ ನಾವು ಡೆಫಿನೆಟಾಗಿ ಅವಕಾಶ ಮಾಡಿಕೊಟ್ಟೇ ಕೊಡ್ತೀವಿ. ನೀವು ಮಾತ್ ಮಾತಾಡ್ತಾ ಇರೋದು ಹೆಂಗೆ ಅಂತಂದರೆ, ಆ ಒಂದು ಅವಕಾಶ ಕೊಟ್ಟಿಲ್ಲ ಸದ್ಯಕ್ಕೆ ಲಾಸ್ಟ್ ಮೂರು ವರ್ಷದಿಂದ, ಯಾಕಂದರೆ ಸೆಲೆಕ್ಷನ್ಸ್ಗಳು ಏನೇನೋ ಆಗ್ತಾಯಿದೆ ಅಂತ. ಅದು ನಾವೇನು ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ. ನಾವು ಹೋಗಿದ್ದು ಅದಾಗಿದ್ದು ಆಗೋಯ್ತು ಬಿಡಿ. ಇವಾಗ ನಾವು ಇದ್ದಿದ್ದ ಇದ್ದಿದ್ರೆ ನಾವು ಮಾತಾಡಿರ್ತಾ ಇದ್ದೆ ಅದ್ರ ಬಗ್ಗೆ. ನಾವು ಇಲ್ವಲ್ಲ, ನಾವು ಮಾತಾಡೋಕ್ಕಾಗಲ್ಲ
ನಾವು ಅದನ್ನ ಎದಕ್ಕೆ ಹೇಳಿದ್ವಿ ಅಂದ್ರೆ, ನೀವು ಅದ್ರ ಗಮನ ಹರಿಸ್ತೀರ ಅನ್ನೋ ಉದ್ದೇಶಕ್ಕೆ ಹೇಳಿದ್ವಿ.
ಮುಂದೆ ಮುಂದೆ ಅದು ಆಗ್ಬಾರ್ದಂತ
ನಾವು ಹಿಂದಿಂದ ತೆಗೆದಿವಿ ಅಂತ.
ಗಮನ ಗಮನ ಹರಿಸಿ.
ಸರ್. ಅದಕ್ಕೆ ನಾನು ನಾವು ಶುರು ಮಾಡಿದ ತಕ್ಷಣ ನಿಮ್ಗೆ ಅಂದೆ, ನಾನು ಮೂರನೇ ದಿವಸ ನಿನ್ನ ಆಫೀಸ್ನಲ್ಲಿ ನಾನು ಭಾನುವಾರ ಮುಗೀತು, ಸೋಮವಾರ, ಮಂಗಳವಾರ, ಅದು ಬುಧವಾರ, ಅದು ಬುಧವಾರ ನಾವು ಇಷ್ಟು ಮಾಡಿದ್ದೀವಿ, ಯಾವ ಕಮಿಟಿನೂ ಮಾಡಿಲ್ಲ ಇದು ಈ ಥರ.
ಸರ್, ಈಗ
ಮೂರನೇ ದಿವಸ ಅವ್ರ ಆಫೀಸ್ನಲ್ಲಿ ಯಾವ ಕಮಿಟಿನೂ ಮಾಡಿಲ್ಲ, ಯಾವ ಕಮಿಟಿನೂ ಹೋಗಿಲ್ಲ ಸಿ ಎಮ್ ಮೀಟ್ ಮಾಡೋಕ್ಕೆ, ಡಿ ಸಿ ಎಮ್ನ ಮೀಟ್ ಮಾಡೋಕ್ಕೆ, ಯಾವ ಕಮಿಟಿನೂ ಬೆಂಗಳೂರಿಂದ ಬೆಳಗಾವಿ ತನಕ ಟ್ರಾವೆಲ್ ಮಾಡಿಲ್ಲ. ಮೂರನೇ ದಿವಸ ಆಫೀಸ್ನಲ್ಲಿ ಅದು ಮುಗಿಸ್ಕೊಂಡು ಬೆಳಗಾವಿನಲ್ಲಿ ನೋಡಿ ನಿಮ್ಮ ಇದು ಸ್ಟ್ರಕ್ಚರ್ನ. ಆಮೇಲೆ hubli ಗೆ ಬಂದಿದ್ದೀವಿ ನಾವು.
ನಾವು ತಿರ್ಗಾ ಬೆಳಗಾವಿಯಿಂದ ತೊಗೊಂಡೋಗ್ಬಿಡ್ಬೋದಾಯ್ತು ಫ್ಲೈಟ್ನ, ಯಾಕೆ hubli ಗೆ ಬಂದ್ವಿ ನಾವು? ಸೊ ನಿಮ್ಗೆ ಇದರಲ್ಲಿ ಅರ್ಥ ಆಗಬೇಕು, ಈ ಒಂದು ಕಮಿಟಿನಲ್ಲಿ ಆ ಒಂದು ಯೋಚನೆ ಇದೆ, cricket ನ ಮುಂದೆ ತಗೊಂಡೋಗುವಂಥ ಒಂದು ಯೋಚನೆ ಇದೆ, ಒಳ್ಳೆ ಒಂದು ಪ್ರತಿಭೆಗೆ ನಾವು ಆಪರ್ಚುನಿಟಿ ಕೊಡೋವಂಥ ಒಂದು ಯೋಚನೆ ಇದೆ. ಇನ್ನೊಂದು ನಾವು ಇನ್ನೂ ಜಾಸ್ತಿ ಇದನ್ನು cricket ಆಡ್ಸೋಣ ಅನ್ನೋ ಒಂದು ಯೋಚನೆ ಇದೆ, ಟೂರ್ನಮೆಂಟ್ಗಳು ಮಾಡೋ ಅಂಥ ಒಂದು ಯೋಚನೆಗಳಿದೆ. ಇಲ್ಲಿ ನಾವು ಮಫಜಲ್ ಸೆಂಟರ್ಗಳಲ್ಲಿ ನಾವು ಬಿ ಸಿ ಸಿ ಐ ಮ್ಯಾಚ್ಗಳು ಆಡ್ ಆಡಿಸೋವಂಥ ಒಂದು ಯೋಚನೆ ಇದೆ.